ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ನಿಮಗೆ ಮಣ್ಣು ತನ್ನ ಫಲವತ್ತತೆಯನ್ನು ಕಳೆದುಕೊಳ್ಳಲಿಕ್ಕೆ ಏನು ಕಾರಣ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸ್ನೇಹಿತರೆ, ಮಣ್ಣು ತನ್ನ ಫಲವತ್ತತೆಯನ್ನು ದಿನದಿಂದ ದಿನಕ್ಕೆ ಕಳೆದುಕೊಳ್ತಾ ಇದೆ. ಕಾರಣ ಜನ ಸಾವಯವ ಗೊಬ್ಬರವನ್ನು ಅತಿಯಾಗಿ ಕಡಿಮೆ ಮಾಡ್ತಾ ಇರುವಂಥದ್ದು. ಹೀಗಂತ ರೈತರು ಅಭಿಪ್ರಾಯವನ್ನು ಪಟ್ಟಿರ್ತಾರೆ. ಇದು ಸ್ವಲ್ಪ ಮಟ್ಟಿಗೆ ಸರಿಯಾದರೂ ಕೂಡ ಅದ್ರ ಜೊತೆಗೆ ಇನ್ನೂ ಒಂದು ಕಾರಣ ಇದೆ. ಅದು ಕಳೆನಾಶಕವನ್ನು ಯಥೇಚ್ಛವಾಗಿ ಬಳಕೆ ಮಾಡ್ತಾ ಇರುವಂಥದ್ದು. ಕಳೆನಾಶಕವನ್ನು ಬಳಸಿದಲ್ಲಿ ಮಣ್ಣಿನ ರಚನೆ ಹಾಳಾಗ್ತಾ ಇರುವಂಥದ್ದು. ಅದು ಹೇಗೆ ಎಂಬುದರ ಬಗ್ಗೆ ನಾನು ನಿಮಗಿಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೀನಿ. ಸಾಮಾನ್ಯವಾಗಿ ಕಳೆನಾಶಕ ಅನ್ನುವಂಥದ್ದು ತೋಟವನ್ನು ಚೊಕ್ಕವಾಗಿಡಿಸುತ್ತೆ, ಓಡಾಡುವುದಕ್ಕೆ ಸುಲಭ ಎಂಬುದು ಬಹಳಷ್ಟು ಜನರ ಅಭಿಪ್ರಾಯ. ಕಳೆಗಳು ಬೆಳೆಗೆ ಪೂರೈಸಿರುವಂತಹ ಪೋಷಕಾಂಶಗಳನ್ನು, ಲಘು ಪೋಷಕಾಂಶಗಳನ್ನು ಬೇಗ ಕಬಳಿಸುತ್ತೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಈ ಕಬಳಿಸುವುದರಿಂದ ಬೆಳೆಗಳು ಸೊರಗುತ್ತದೆ ಅನ್ನುವಂಥದ್ದು ವಿಜ್ಞಾನ ಹೇಳುವಂತಹ ಒಂದು ವಿಷಯ. ಸ್ನೇಹಿತರೆ, ವಾಸ್ತವವಾಗಿ ಮಣ್ಣು ಮತ್ತು ಬೆಳೆ ಇವೆರಡಕ್ಕೂ ಅನ್ಯೋನ್ಯವಾದಂಥ ಸಂಬಂಧ ಇರುವಂಥದ್ದು ಪ್ರಕೃತಿಯ ಸೃಷ್ಟಿ. ನೆಲದ ಮೇಲೆ ಬೆಳೆಯುವಂತಹ ಕಳೆಗಳು ಈ ಸೃಷ್ಟಿಗೆ ಯಾಕೆ ಆಗಿದೆ ಎಂಬುದನ್ನು ನಾವು ತುಂಬ ಆಳಕ್ಕೆ ಹೋಗಿ ನೋಡಿದ್ರೆ ಮಾತ್ರ ತಿಳಿದು ಬರುತ್ತೆ. ಭೂಮಿಯ ಮೇಲೆ ಕಂಡುಬರುವಂತಹ ಮರಗಿಡಗಳ ಹುಟ್ಟಿಗೆ ಮುನ್ನವೇ ಕಳೆಗಳು ಹುಟ್ಟಿದವೆ ಅಂತ ಬಹಳಷ್ಟು ಅಧ್ಯಯನಗಳು ನಡೆದಿವೆ. ಮಣ್ಣಿನ ಸಂರಕ್ಷಣೆಯಲ್ಲಿ, ಅದರಲ್ಲೂ ಮೇಲ್ಮಣ್ಣಿನ ಸಂರಕ್ಷಣೆಯಲ್ಲಿ ಕಳೆಗಳ ಪಾತ್ರ ಅಪಾರವಾಗಿದೆ ಅಂತ ಹೇಳ್ತಾರೆ. ಮಳೆಗಾಲದಲ್ಲಿ ತಿಂಗಳುಗಟ್ಟಲೆ ನೆಲಕ್ಕೆ ರಭಸವಾದಂತಹ ಮಳೆಯ ಹನಿಗಳು ಬೀಳ್ತವೆ. ಅದರ ಹೊಡೆತ ತಡೆದುಕೊಳ್ಳಿಕ್ಕಾಗಿ ಪ್ರಕೃತಿ ಏನು ಮಾಡ್ತದೆ ಅಂತಂದರೆ, ಮುಂಗಾರು ಪೂರ್ವದಲ್ಲಿ ಹಿತಮಿತವಾಗಿ ಮಳೆ ಸುರಿದ ನೆಲದಲ್ಲಿ ಇದ್ದ ಬೀಜಗಳು ಬುಡ ಮಾತ್ರ ಜೀವಂತವಾಗಿರುವಂತಹ ಹುಲ್ಲು ಸಸ್ಯಗಳನ್ನು ಚಿಗುರುವಂತೆ ಮಾಡುತ್ತವೆ. ಇದು ಚಿಗುರಿ ಇನ್ನೇನು ನೆಲಕ್ಕೆ ಹೊದಿಕೆ ಆಗ್ತಾ ಇದೆ ಎನ್ನುವಂಥದ್ದನ್ನು ಖಾತ್ರಿ ಮಾಡ್ಕೊಂಡ ಮೇಲೆ ರಭಸವಾದಂತಹ ಮಳೆಗಳು ಬರಲಿಕ್ಕೆ ಪ್ರಾರಂಭವಾಗುತ್ತೆ. ಇದು ಪ್ರಕೃತಿಯ ಒಂದು ಸುಸ್ಥಿರ ಮತ್ತು ಸುವ್ಯವಸ್ಥೆ ಇರುವಂತಹ ಒಂದು ಪ್ರಕೃತಿಯ ವಿಚಿತ್ರ ನಡೆ ಅಂತ ನಾವು ಹೇಳ್ತೀವಿ. ತನ್ನ ರಕ್ಷಣೆಗೆ ಬೇಕಾದಂತಹ ಎಲ್ಲ ಕ್ರಮಗಳನ್ನು ಇದು ಚಾಚು ತಪ್ಪದೆ ಮಾಡಿಕೊಂಡ ಮೇಲೆ ರಭಸವಂತಹ ಮಳೆಯನ್ನು ತರುತ್ತೆ. ಮನುಷ್ಯ ಕಳೆನಾಶಕವನ್ನು ಸಿಂಪಡಣೆ ಮಾಡಿ ತಾತ್ಕಾಲಿಕವಾಗಿ ಕಳೆಗಳನ್ನು ನಿರ್ಮೂಲನೆ ಮಾಡ್ಬೋದು. ಆದರೆ ಅಲ್ಲಿ ಮತ್ತೆ ಮತ್ತೆ ಕೆಲವೇ ಸಮಯದಲ್ಲಿ ಹೊಸ ಹೊಸ ಕಳೆಗಳು ನಿರ್ಮೂಲನೆ ಆದರೂ ಕೂಡ ಮತ್ತೊಂದು ಕಳೆ ಹುಟ್ಕೊಳ್ಳುತ್ತವೆ. ಉದಾಹರಣೆಗೆ ನಾವು ನೋಡ್ಬೋದು, ಸೇವಂತಿಗೆ ಹೂ ಥರದ ಕಳೆ ಸಸ್ಯಗಳನ್ನ ನಾವೆಲ್ಲ ರೀತಿ ನೋಡಿರ್ತೀವಿ. ಈ ಸಸ್ಯ ಎಲ್ಲಿತ್ತೋ ಗೊತ್ತಿಲ್ಲ, ಹೇಗೆ ಬಂತು ಅನ್ನೋದು ಗೊತ್ತಿಲ್ಲ. ಆದರೆ ನಮ್ಮ ಮಣ್ಣಿನ ಸಂರಕ್ಷಣೆಗೆ ಅದು ಅನಿವಾರ್ಯವಾಗಿ ಕೆಲಸವನ್ನು ಮಾಡುತ್ತೆ. ಇದು ಸ್ವಲ್ಪ ಕಾಲದಲ್ಲಿ ವ್ಯಾಪಕವಾಗಿ ಹರಡಿ ನೆಲಕ್ಕೆ ರಕ್ಷಣೆಯ ಹೊದಿಕೆಯನ್ನು ಕೊಡುತ್ತೆ. ನಿಮ್ಗೆ ಗೊತ್ತಾ, ಈ ಕಳೆ ಬಾರದೇ ಇದ್ದರೆ ನಮ್ಮ ಈಗಿನ ಆಧುನಿಕ ಕೃಷಿ ವಿಸ್ತರಣೆಯ ಭರದಲ್ಲಿ ನೆಲದ ಮೇಲೆ ಮೇಲ್ಮಣ್ಣು ಉಳಿತಾನೇ ಇರಲಿಲ್ಲ.
ಅಷ್ಟೇ ಅಲ್ಲ, ಭೂಮಿಯ ಮೇಲಿನ ತೇವಾಂಶ ಇರ್ತಾ ಇರಲಿಲ್ಲ. ಹಾಗೆ ಭೂಮಿಯ ಒಳಗಡೆ ಇರುವಂತಹ ತೇವಾಂಶ ಕೂಡ ಕಾಣಸಿಗ್ತಾ ಇರಲಿಲ್ಲ. ನೆಲ ಬರಡಾಗ್ತಾ ಇತ್ತು. ಮಳೆ ನೀರಿಗೆ ಮೇಲ್ಮಣ್ಣು ಕೊಚ್ಚಿ ಹೋಗಿ ನೆಲದಲ್ಲಿ ಬರೀ ನೊರ್ಜು ಕಲ್ಲುಗಳು ಕಾಣಸಿಗ್ತಾ ಇತ್ತು. ಇದರಿಂದ ಪಶುಗಳ ಹೊಟ್ಟೆಗೆ ಬೇಕಾಗಿರುವಂತಹ ಮೇವು ಸಹ ದೊರಕ್ತಾ ಇರಲಿಲ್ಲ. ನಾವಿಲ್ಲಿ ಮಣ್ಣು ಫಲವತ್ತತೆಯನ್ನು ಕಳೆದುಕೊಳ್ಳಿಕ್ಕೆ ಮುಖ್ಯ ಕಾರಣ ಏನು ಅಂತ ತಿಳ್ಕೊಳ್ಳೋದಾದರೆ, ಕಳೆಗಳು ನೆಲದ ಮೇಲೆ ಬೆಳೆಯುವಾಗ ಅವುಗಳ ಶಾರೀರಿಕ ಗಾತ್ರಕ್ಕೆ ಅನುಗುಣವಾಗಿ ನೆಲದಲ್ಲಿ ಬೇರುಗಳನ್ನು ಪಸರಿಸಿರುತ್ತೆ. ಹಾಗೆ ಬೇರು ಇಳಿಯಲು ಅನುಕೂಲವಾಗಿರುವಂತಹ ಸ್ಥಿತಿ ಇರುವಷ್ಟು ಆಳಕ್ಕೆ ಮಾತ್ರ ಬೇರಿನ ಬೆಳವಣಿಗೆ ಇರುತ್ತೆ. ಬಹುತೇಕ ಕಳೆಗಳು ಬೇರುಗಳು ಕೂಡ ಮಣ್ಣಿನಲ್ಲಿ ಇಳಿದು ಮಣ್ಣನ್ನು ಹಿಡಿದು ಕೀಳುವ ಮಟ್ಟಿಗೆ ಇರುತ್ತೆ. ಮಣ್ಣಿನ ಸ್ಥಿತಿ ಅನುಕೂಲಕರವಾಗಿದ್ದರೆ ಹೆಚ್ಚು ಆಳಕ್ಕೆ ಬೇರುಗಳು ಇಳಿದು ಅದಕ್ಕಿಂತ ಹೆಚ್ಚಿನ ಎತ್ತರಕ್ಕೆ ಮೇಲ್ಭಾಗದವರೆಗೂ ಬೆಳವಣಿಗೆಯನ್ನು ಹೊಂದಿರುತ್ತೆ. ಸಾಮಾನ್ಯವಾಗಿ ನೆಲದ ಮೇಲೆ ಕಳೆಗಳು ಬೆಳವಣಿಗೆ ಇದ್ದರೆ ನೆಲಕ್ಕೆ ಹೊದಿಕೆಯ ರೀತಿಯಲ್ಲಿ ಇದು ಸಹಕಾರಿಯಾಗಿರುತ್ತೆ. ಇದು ಮಳೆ ನೀರಿನ ರಭಸವನ್ನು, ಅದರ ಹೊಡೆತವನ್ನು ತಾನು ತಡೆದುಕೊಂಡು ಮಣ್ಣಿಗೆ ರಕ್ಷಣೆಯನ್ನು ನೀಡ್ತಾ ಇರುತ್ತೆ. ಒಂದು ವೇಳೆ ನಾವು ಕಳೆನಾಶಕವನ್ನು ಬಳಸಿ ಅಲ್ಲಿಯ ಕಳೆಯನ್ನು ನಾವು ನಿರ್ಮೂಲನೆ ಮಾಡಿದರೆ, ಆ ನೆಲದಲ್ಲಿ ಹೊದಿಕೆ ಇಲ್ಲದೇ ಇದ್ದರೆ ಮಣ್ಣು ನೇರವಾಗಿ ನೀರಿನ ಹೊಡೆತಕ್ಕೆ ಒಡ್ಡಿಕೊಳ್ಬೇಕಾಗತ್ತೆ. ಇದರಿಂದ ಒಂದು ಮಳೆಗೆ ನಾವು ಹಾಕಿರುವಂತಹ ಸಾವಯವ ರೀತಿಯ ಗೊಬ್ಬರವು ಕೂಡ ಕೊಚ್ಕೊಂಡು ಹೋಗುತ್ತೆ. ಅಷ್ಟೇ ಅಲ್ಲದೆ ಮಣ್ಣಿನ ಮೇಲ್ಪದರದಲ್ಲಿ ಇರುವಂತಹ 1-2 ಇಂಚಿನಷ್ಟು ಮೆಕ್ಕಲು ಮಣ್ಣು ಕೂಡ ಈ ಮಳೆಯ ರಭಸಕ್ಕೆ ಕೊಚ್ಕೊಂಡು ಹೋಗುತ್ತೆ. ಮತ್ತು ಈ ಮಣ್ಣು ತಯಾರಾಗಬೇಕಂತಂದರೆ 4ರಿಂದ 5 ವರ್ಷಗಳ ಅವಧಿ ಬೇಕಾಗತ್ತೆ. 1-2 ಮಳೆಗೆ ವರ್ಷದ ಎಲ್ಲ ಸಂಗ್ರಹಿಸಿರುವಂತಹ ಮಣ್ಣಿನ ಸಾರಾಂಶಗಳನ್ನ ನಾವು ಕಳ್ಕೊಬೇಕಾಗತ್ತೆ. ಹಾಗೆ ಇಂತಹ ಮಣ್ಣಿನ ಹೂರಣ ಮಾಡಲಿಕ್ಕೆ ಗೊಬ್ಬರವನ್ನು ಹಾಕಬೇಕಾಗತ್ತೆ, ಅದು ಸಹ ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಕೊನೆಗೆ ಮಣ್ಣಿನ ಮೇಲ್ಭಾಗದಲ್ಲಿ ಸುರಜು ಕಲ್ಲುಗಳಷ್ಟೇ ನಮಗೆ ಕಾಣಸಿಗತ್ತೆ. ಇದನ್ನು ತಡೀಲಿಕ್ಕೆ ಪ್ರಕೃತಿ ಕೊಟ್ಟಿರುವಂಥ ಒಂದು ವರ ಅಂತಂದರೆ ಅದು ಕಳೆಗಳು. ನಮ್ಮ ಭೂಮಿಯಲ್ಲಿ ಎಷ್ಟು ಹುಲಸಾಗಿ ಕಳೆಗಳು ಬೆಳೆಯುತ್ತೋ ಅಷ್ಟು ಫಲವತ್ತತೆಯನ್ನು ನಾವು ಮಣ್ಣಲ್ಲಿ ಕಾಪಾಡ್ಕೋಬೋದಾಗಿರುತ್ತೆ. ಹಾಗೆ ಕಳೆನಾಶಕವನ್ನು ಯಥೇಚ್ಛವಾಗಿ ನಮ್ಮ ಭೂಮಿಯಲ್ಲಿ ಕಡಿಮೆ ಮಾಡಿಕೊಂಡ್ರೆ ಕಳೆಗಳು ಸೊಗಸಾಗಿ ಬೆಳೆಯುತ್ತೆ. ಹಾಗೆ ನಮ್ಮ ಭೂಮಿಯ ಫಲವತ್ತತೆಯನ್ನು ನಾವು ಕಾಪಾಡ್ಕೋಬೋದಾಗಿರುತ್ತೆ. ನಮ್ಮ ಭೂಮಿಗೆ ಮೇಲ್ಮಣ್ಣು ಎಷ್ಟು ಮುಖ್ಯ ಅಂತ ಗೊತ್ತಾ? ಈಗ ನಮ್ಮ ಹೊಲದಲ್ಲಿ ಕಳೆಗಳು ಸಹ ಹುಲಸಾಗಿ ಬೆಳೀತಾ ಇಲ್ಲ. ಇದಕ್ಕೆ ಮುಖ್ಯವಾದ ಕಾರಣ ಕಳೆನಾಶಕ. ಇದನ್ನು ಎಲ್ಲರೂ ಸಾಮಾನ್ಯವಾಗಿ ಗಮನಿಸಿರ್ತಾರೆ. ಕಾರಣ ಮತ್ತೇನೂ ಇಲ್ಲ, ಫಲವತ್ತಾದ ಮೆಕ್ಕಲು ಮಣ್ಣು ನಮ್ಮ ಭೂಮಿಯಲ್ಲಿ ಕಡಿಮೆಯಾಗಿರುವಂಥದ್ದು. ಹಿಂದೆ ನಮ್ಮ ಹೊಲಗಳಲ್ಲಿ ಇರ್ತಿದ್ದಂತಹ ಕೆಲವು ಮಣ್ಣು ಹಿಡಿದಿಟ್ಟುಕೊಳ್ಳುವಂತಹ ಹುಲ್ಲು ಜಾತಿಯ ಸಸ್ಯಗಳು ಇತ್ತೀಚಿನ ದಿನಗಳಲ್ಲಿ ಕಾಣಸಿಗ್ತಾ ಇಲ್ಲ.
ಸ್ನೇಹಿತರೆ, ಹಿಂದೆಲ್ಲ ಪ್ರಾರಂಭವಾಗುವಂತಹ ಮಳೆಗೆ ಸ್ವಲ್ಪ ಕಿನ್ನೀರು ಹರಿದು ಹೋಗ್ತಾ ಇತ್ತು. ನಂತರ ಸ್ವಚ್ಛವಾದ ನೀರು ಹರಿದು ಹೋಗುವ ಸ್ಥಿತಿ ಇರ್ತಾ ಇತ್ತು. ಕಾರಣ, ಹುಲ್ಲು ರೀತಿಯ ಇತ್ಯಾದಿ ಕಳೆಗಳಿಂದಾಗಿ ಮಳೆ ನೀರು ಹೇಗೆ ನೆಲಕ್ಕೆ ಬೀಳ್ತಾ ಇತ್ತೋ ಹಾಗೆ ಅದನ್ನು ಹೊರ ಹರಿಲಿಕ್ಕೆ ಅನುಕೂಲ ಮಾಡಿಕೊಡ್ತಾ ಇತ್ತು. ಮೇಲ್ಮಣ್ಣು ಇಲ್ಲದೆ ಕೃಷಿ ಮಾಡುವುದು ಯಾವತ್ತೂ ಲಾಭದಾಯಕವಲ್ಲ. ನಮ್ಮ ನಮ್ಮ ಭೂಮಿಗಳಲ್ಲಿ ಕಳೆನಾಶಕವನ್ನು ಬಳಸೋದನ್ನು ಕಡಿಮೆ ಮಾಡಿ ನೈಸರ್ಗಿಕ ಕೃಷಿಯತ್ತ ರೈತರು ಬದಲಾಗಬೇಕಾಗಿದೆ. ಇದು ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ಧನ್ಯವಾದಗಳು.